ಏನು ಕೊಡುಗೆ ಕೊಡಬೇಕು ಇವ್ರೇನ್ ಕೊಟ್ಟವ್ರು ಎರಡು ವರ್ಷದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಎಷ್ಟು ವರ್ಷ ಇಟ್ಕೊಳ್ತಾರೆ ಎಷ್ಟು ವರ್ಷ ನಡೆಸ್ತಾರೆ ಇವತ್ತು ಬಿದರ್ನಲ್ಲಿ ಪಶು ವೈದ್ಯಕೀಯ ವಿಶ್ವವಿದ್ಯಾಲಯ ಮಾಡಿ ಅದ್ರ ಪರಿಸ್ಥಿತಿ ಎಲ್ಲಿಗೆ ತಂದಿಟ್ಟಿದ್ದಾರೆ ಮುಚ್ಚ ಪರಿಸ್ಥಿತಿಲಿ ಇಟ್ಟಿದ್ದಾರೆ ಇವತ್ತು ಹಣ ಎಷ್ಟು ಕೊಟ್ಟಿದ್ದಾರೆ ಇದು ದೊಡ್ಡ ಮಟ್ಟದಲ್ಲಿ ನಡೀತಕ್ಕಂಥದ್ದು ಏನು ಕಾರ್ಯಕ್ರಮ ತಂದುಬಿಟ್ಟಿದ್ದೀನಿ ತಂದುಬಿಟ್ಟಿದೀನಿ ಅಂದರೆ ಎಷ್ಟು ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಿದ್ದಾರೆ ಇವತ್ತು ಇವಾಗ ಲೆಕ್ಕ ಕೊಡೋದ ಬರೀ ಪ್ರಚಾರಕ್ಕೋಸ್ಕರ ಮಾಡೋದಲ್ಲ ಕೆಲಸ ಜನಗಳಿಗೂ ಸದುಪಯೋಗ ಪಡ್ಕೊಳ್ತಕ್ಕಂಥದ್ದು ಕೆಲಸ ಮಾಡಬೇಕು ರೋಡ್ ಡಿ ಕೆ ಶಿವಕುಮಾರ್ ರೋಡ್ ಟನಲ್ಲು ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ ಇಡೀ ರಾಜ್ಯಕ್ಕೆ ಮಾಡೋಕ್ಕೆ ಇಡೀ ನೋಡೋಣ ಯಾವ ಟನಲ್ ಮಾಡ್ತಾರೆ ಏನೇನು ನಡೀತಿದೆ ನೋಡೋಣ ಸಾಕಷ್ಟು ಅಧ್ವಾನಗಳಾಗ್ತದೆ ಎಷ್ಟರ ಮಟ್ಟಿಗೆ ನಿರ್ವಹಣೆ ಮಾಡ್ಬೋದು ಅಂತೇಳಿ ನೋಡಿ ಅವರ ಮಾತುಗಳು ಅವೆಲ್ಲ ಏನು ಈಗಾಗಲೇ ಇವತ್ತು ಹೇಳಿಲ್ವಾ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಎತ್ತಿನ ಒಳೆ ನೀರನ್ನ ಕೋಲಾರಕ್ಕೆ ತರ್ತೀವಿ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತೇಳಿಗೆ ಕೊಡ್ತಾರಂತೆ ಅಂತ ಇನ್ನೂ ಎತ್ತಿನ ಒಳೆ ಆ ಮನೆ ಎಸ್ಟೇಟಿಂದ ಇನ್ನೂ ಮುಂದಕ್ಕೆ ಬರಲೇ ಇಲ್ಲ ನೀರು ನೀರು ಇನ್ನೂ ಬರಲೇ ಇಲ್ಲ ಖರ್ಚಾಗಿರೋ ಹಣ ಎಷ್ಟು ಖರ್ಚು ಮಾಡಿದ್ದಾರೆ ಹದಿನಾಲ್ಕು ಹದಿನೈದು ಸಾವಿರ ಕೋಟಿ ಲೂಟಿ ಆಗಿದೆ ಇದು ಈ ಹದಿಮೂರರಲ್ಲಿ ಇದೇ ಮುಖ್ಯಮಂತ್ರಿ ಫೌಂಡೇಶನ್ ಆಗಿದಾಗ ಎರಡೇ ವರ್ಷದಲ್ಲಿ ಚಿಕ್ಕಬಳ್ಳಾಪುರ ಕೋಲಾರಿಗೆ ನೀರು ಕೊಡ್ತೀವಿ ಅಂದರು ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೀವಿ ತಂದರು ನೀರು ಎತ್ತಿನ ಒಳೆ ನೀರು ಕೊಡ್ತೀವಿ ಅಂಥೇಳಿ ಬೆಂಗಳೂರದ ಕೊಳಚೆ ನೀರು ತಗೊಂಡೋಗಿ ಬಿಟ್ಟವರಲ್ಲಿ ಈಗ ಅವ್ರು ಬೆಳೆ ತರಕಾರಿನೂ ಯಾರು ಕೊಂಡ್ಕೋಬಾರ್ದು ಈಗ ಆ ಪರಿಸ್ಥಿತಿ ತಂದಿರೋದೇ ಅವ್ರ ಸಾಧನೆ ಇಲ್ಲ ಅದೇನು ಆಶ್ಚರ್ಯ ಆಗುತ್ತೆ ನೋ ಆತಂಕ ಪಡೋದು ಬೇರೆ ಅದೇನು ಆಶ್ಚರ್ಯ ಏನಿಲ್ಲ ಜಗಜಾಹೀರ ಅದು ಎಲ್ಲರಿಗೂ ಗೊತ್ತಿರತಕ್ಕಂಥದ್ದೇ ಇವತ್ತು ಸರ್ಕಾರದ ಹಲವಾರು ಇಲಾಖೆಯಲ್ಲಿ ದುಡ್ಡನ್ನು ರಿಲೀಸ್ ಮಾಡಿಸ್ಕೋಬೇಕಾದ್ರೆ ಶಾಸಕರು ಅವ್ರು ಹೇಳ್ತಾರೆ ಕೆಲವ್ರು ಇದ್ದಾರೆ ಅದೇ ಜನ ನಿಮ್ಮದೊಂದು ಇಟ್ಟು ಕೊಡಿ ಸರ್ ಸಾಕು ನಾವು ದುಡ್ಡು ತಗೊಂಬತ್ತೀವಿ ಅಂತ ಹೆಸರಿಗೆ ಶಾಸಕರ ಲೆಟ್ರೆಡ್ಡು ಅಲ್ಲಿ ಮಿಡ್ಲ್ ಮ್ಯಾನ್ಗಳು ದುಡ್ಡು ಕೊಟ್ಟು ಹಣ ತರೋದು ಮಾಮೂಲಿ ಸರ್ವೇ ಸಾಮಾನ್ಯ ನಡೀತಾ ಇದೆ ಇದರಲ್ಲಿ ಏನು ಆಶ್ಚರ್ಯ ಪಡೆಯಪ್ಪಡ ಅಂಥದ್ದು ಏನಿಲ್ಲ ಭಾಳ ಜನ ನನ್ನ ಹತ್ರನೂ ಚರ್ಚೆ ಮಾಡೋದು ನಮ್ಮ ಊರಿಗೆ ನಮ್ಮ ಪಂಚಾಯತಿಗೆ ಒಂದ್ ನೂರ ಮನೆ ತರಕಿ ಇಷ್ಟು ಕೊಟ್ಟೋ ಸರ್ ಅಷ್ಟು ಕೊಟ್ಟೋ ಸರ್ ಅಂತ ಹೇಳ್ತಾರೆ ಎಲ್ಲಾ ಇಲಾಖೆಲ್ಲೂ ನಡೀತಿದೆ ವರ್ಗಾವಣೆ ಎಲ್ಲಾ ಪ್ರತಿಯೊಂದರಲ್ಲೂ ಏನೇನು ನಡೀತಿದೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಈ ಸರ್ಕಾರದ ಬಗ್ಗೆ ಮುಂದಿನ ಚುನಾವಣೆ ಅವ್ರಿಗೆ ಕಾಯ್ಬೇಕು ಇಲ್ಲಿ ನಡೀತಿರದೇ ಅದು ಮಧ್ಯವರ್ತಿಗಳೇನು ವಿಧಾನಸೌಧದಲ್ಲೇ ಅವರೇ ಶುರು ಮಾಡ್ಕೊಂಬಿಟ್ಟವ್ರ ಈ ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ ಈಗ ಆ ಇಲಾಖೆಯಲ್ಲಿ ಅವರೇ ಫಿಕ್ಸ್ ಮಾಡ್ಕೊಂಬಿಟ್ಟವ್ರೆ ಎಷ್ಟು ಸೌಸಲಿ ಮಾಡಬೇಕು ಅಂತೇಳಿ ಪರ್ಸೆಂಟೇಜ್ ಕೊಡಲೇಬೇಕು ಮಾಡ್ಕೊಂಡವ್ರೆ ಕೇಳಿದ್ರೆ ಅದಕ್ಕೇನೋ ಒಂದು ಉತ್ತರ ಕೊಟ್ಕೋತಾರೆ ಪಕ್ಕದಲ್ಲೇ ಕೂರಿಸ್ಕೋತಾರಲ್ಲ ಈಗ ಹಾಂ ಅದ್ಯಾವುದು ಎಚ್ ಕೆ ಪಾಟೀಲ್ ಲೇಟರ್ನು ನೋಡಿದ್ನಪ್ಪ ಗಣಿಗಾರಿಕೆ ಗಣಿಗಾರಿಕೆ ಅದು ಅವರು ಎರಡು ಸಾವಿರದ ಹದಿನೈದು ಹದಿನಾರರಲ್ಲೂ ಒಂದು ಪತ್ರ ಬರೆದವ್ರು ಇದೇ ಥರನೇ ಈಗ ಅದೆಂಥದ್ದು ಪತ್ರ ನೆನ್ನೆ ಬರ್ತಾರೆ ಇವತ್ತು ಬರೀ ಪ ಪತ್ರಿಕೆಯಲ್ಲಿ ಹಾಕಿದ್ದೀರಲ್ಲ ಎರಡು ವರ್ಷದಿಂದ ಏನು ಮಾಡ್ತಾರೆ ಇವರೇ ಉಪ ಸಮಿತಿ ಅಧ್ಯಕ್ಷರು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಒಂದು ರಿಪೋರ್ಟು ಕೊಟ್ಟರು ಈ ಎರಡು ವರ್ಷ ಆಯ್ತಲ್ಲ ಇವರು ಬಂದು ಕಾನೂನು ಸಚಿವರು ಇವತ್ತಿಗೆ ಸಬ್ಜೆಕ್ಟ್ನ ರೈಸ್ ಮಾಡ್ತಾವ್ರೆ ಎರಡು ವರ್ಷದಿಂದ ನಿದ್ದೆ ಮಾಡ್ತಾ ಇದ್ರ ಇವರ ಇವರೇ ಕೊಟ್ಟಂತ ವರದಿ ಒಂದೂವರೆ ಲಕ್ಷ ಕೋಟಿ ಅಂತ ಏನು ಹೇಳ್ತಾರೆ ಇವತ್ತ ಒಂದೂವರೆ ಲಕ್ಷ ಕೋಟಿ ವಸೂಲಿ ಮಾಡಿದ್ರೆ ಅವ್ರು ಹೇಳೋಂಥ ರೀತಿಯಲ್ಲೇ ಈ ಅಕ್ರಮ ದಂಧೆ ನಡೆಸಿರೋರ ಹತ್ರ ಇವತ್ತು ಟ್ಯಾಕ್ಸ್ ಈ ಥರ ಹಾಕ್ಬೇಕಾಗಿತ್ತು ಜನಗಳ ಮೇಲೆ ಎರಡು ಸಾವಿರದ ಜೊತೆ ಇನ್ನೊಂದು ಎರಡು ಸಾವಿರ ಸೇರಿಸೇ ಕೊಡ್ಬೋದಾಗಿತ್ತಲ್ವಾ ಅದು ವಸೂಲಿ ಮಾಡಿದರೆ ಈಗ ಎರಡು ವರ್ಷ ಆದಮೇಲೆ ಮೇಲೆ ಇದ್ದವ್ರೀಗ ಎಚ್ ಕೆ ಪಾಟೀಲ್ರು ಸರ್ ಹೌದು ಯಾರ ಮೇಲೂ ಕ್ರಮ ಆಗಲ್ಲ ಅದು ಇದು ಇವೆಲ್ಲ ಪ್ರಚಾರಕ್ಕೆ ಇರ್ತಕ್ಕಂಥ ಈಗಿನ ಒಂದು ವಿಷಯಗಳೇನು ಬಂತಲ್ಲ ಡೈವರ್ಷನ್ ಇವೆಲ್ಲ ಒಂದು ಡ್ರಾಮಾಗಳಷ್ಟು ಮೈಸೂಗರ್ ನಾನು ಓಪನ್ ಆಗಿ ಹೇಳಿದ್ದೀನಣ ಮೈ ಶುಗರ್ ಕಾರ್ಖಾನೆಯ ಅವರ ಟ್ರಸ್ಟಿಗಳೇನಿದ್ದಾರೆ ಆ ಸ್ಕೂಲ್ನ ಟ್ರಸ್ಟಿಗಳು ಅವರಿಗೆ ಓಪನ್ ಕರೆ ಕೊಟ್ಟಿದ್ದೀನಿ ಆ ಒಂದು ಸಂಸ್ಥೆ ಶಿಕ್ಷಣ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ನಡೀಲಿಕ್ಕೆ ಅಪ್ ಟು ಪಿ ಯು ಸಿ ಅವರಿಗೆ ಏನು ವ್ಯವಸ್ಥೆ ಆಗಬೇಕು ಎಲ್ಲ ವ್ಯವಸ್ಥೆಯನ್ನು ಒಂದು ಮಾಡೆಲ್ ಶಾಲೆ ಮಾಡಲಿಕ್ಕೆ ತಯಾರಾಗಿದ್ದೇನೆ ಅದನ್ನು ಉಪಯೋಗ ಪಡಿಸ್ಕೊಳ್ಳೋದು ಸದ್ಬಳಕೆ ಮಾಡ್ಕೊಳ್ಳೋದು ಅವ್ರಿಗೆ ಸೇರಿ ಅಂಥ ಆಸ್ತಿನ ಯಾವನ್ಗೋ ಗುತ್ತಿಗೆ ಮೇಲೆ ಕೊಡೋದು ಅಂದ್ರೆ ಉಂಟ ಎಲ್ಲಾದರೂ ಹಗಲ್ದಾರೋಡ ಇದು ಅಂಥ ಆಸ್ತಿನ ಎಲ್ಲಾದರೂ ಉಂಟ ಇಪ್ಪತ್ತು ಕೋಟಿ ಬೇಕೋ ಇಪ್ಪತ್ತೈದು ಕೋಟಿ ಬೇಕೋ ಮಾಡಕ್ಕೆ ತಯಾರಾಗಿದ್ದೀನಿ

ಹಾ ಎರಡ್ ಸಾವಿರದ ಅವರು ಅವ್ರಿನ್ ಏನಿದ್ರು ಕನಸು ಕಾಣಬೇಕೆಷ್ಟೇ ಬಂದ್ ಕೊಡ್ತಾರ ಕಾಂಗ್ರೆಸ್ ಎಲ್ಲ ಅವರಿಗೆ ಫೋಟೋ ನನ್ ಕೈಲಿದ್ಯಾ ಭಗವಂತನ ಸರ್